Hello, ನಮಸ್ಕಾರ, welcome to tv19 Kannada. ನಾನು ಪವಿತ್ರ. ಈ ಫಿಟ್ ಅಂಡ್ ಫೈನ್ ನ ಗೆಸ್ಟ್ ಯಾರು ಅಂತ ಈಗಾಗಲೇ ನೀವು ಗೆಸ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತೀರಿ, ಗೊತ್ತಾಗ್ತಾ ಇದೆ. ಈಗ ಆಲ್ರೆಡಿ ಕ್ಯಾಲ್ಕುಲೇಷನ್ ಸ್ಟಾರ್ಟ್ ಆಗಿದೆ. ಆಕ್ಚುಲಿ ಇವ್ರ ಬಗ್ಗೆ ಹೇಳೋದಕ್ಕೆ ಬಹಳ ಹೆಮ್ಮೆ ಅನ್ಸುತ್ತೆ. ಲೇಟ್ ಆದ್ರೂ ಲೇಟೆಸ್ಟ್ ಆಗಿ ಎಂಟ್ರಿ ಕೊಡ್ತಾರೆ ಕನ್ನಡ ಇಂಡಸ್ಟ್ರಿಗೆ. ಆ ಸಿನಿಮಾ, ಅವ್ರು ನಟಿಸಿದಂಥ ಮೊದಲ ಸಿನಿಮಾ ಎಷ್ಟು ದೊಡ್ಡ ಮಟ್ಟದ ಹೆಸರು ಮಾಡುತ್ತೆ ಅಂದ್ರೆ ಇಡೀ ವಿಶ್ವಕ್ಕೆ ಕನ್ನಡ ಸಿನಿಮಾದ ಗತ್ತೇನು ಅನ್ನೋದನ್ನ ಇಂಟ್ರಡ್ಯೂಸ್ ಮಾಡುತ್ತೆ. ಆ ಸಿನಿಮಾದಲ್ಲಿ ನಟಿಸಿದಂಥ ಪ್ರತಿಯೊಬ್ರು ಕೂಡ ತಮ್ಮದೇ ಆದಂತಹ ಛಾಪನ್ನು ಮೂಡಿಸ್ತಾರೆ. ಪ್ರತಿಯೊಬ್ಬರಿಗೂ ದೊಡ್ಡ ದೊಡ್ಡ ಫ್ಯಾನ್ ಬೇಸೆ ಕ್ರಿಯೇಟ್ ಆಗ್ಬಿಡುತ್ತೆ. ಆ ಸಿನಿಮಾದ ಬಗ್ಗೆ ಮಾತಾಡದೆ ಇರಲಿಲ್ಲ. ಬೇರೆ ನೀವು ಇಂಡಸ್ಟ್ರಿಯವ್ರು ತಗೊಂಡ್ರು ಕೂಡ ಆ ಸಿನಿಮಾನ ತಿರುಗಿ ನೋಡ್ತಾರೆ. ಇವತ್ತಿಗೂ ಕೂಡ ಕತ್ತೆತ್ತಿ ಕನ್ನಡನ ನೋಡ್ಬೇಕು, ಆ ಮಟ್ಟಕ್ಕೆ ಮಾಡಿದಂಥ ಸಿನಿಮಾ KGF. ಎಲ್ರಿಗೂ ಗೊತ್ತು, ಆ ಸಿನಿಮಾದಲ್ಲಿ ಘಟಾನುಘಟಿ ನಾಯಕರು ನಟಿಸ್ತಾರೆ. ಆದ್ರೆ ಫಸ್ಟ್ ಟೈಮ್ ಮೊದಲ ಬಾರಿಗೆ ಆ ಸಿನಿಮಾದಲ್ಲಿ ನಟಿಸಿದಂತ ನಟರಿಯವರು ಎಂಥ ಫ್ಯಾನ್ಸ್ ಇದ್ದಾರೆ, ಎಂಥ ಡಿಮ್ಯಾಂಡ್ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ ಅಂದ್ರೆ I feel so proud. ಇವತ್ತು ಅವರು ನನ್ನ ಫಿಟ್ ಅಂಡ್ ಫೈನ್ ಗೆಸ್ಟ್ ಅಂತ ಹೇಳೋದಕ್ಕೆ let me welcome Andrew Avinash sir. Hi sir.
By ma'am,
Goosebumps.
ನಿಜವಾಗ್ಲೂ ನಾನು KGF ಥಿಯೇಟ್ರಿಗೆ ಹೋಗಿ ನೋಡಿದ ಮೊದಲನೇ ದಿವಸ ಯಾವ ಥರ ಗೂಸ್ ಬಂಪ್ಸ್ ಬಂತು. ನನ್ನ ಪರಿಚಯ ಪವಿತ್ರ ಮ್ಯಾಮ್, ಬೈ ಗಾಡ್, ನನ್ಗೆ ಇನ್ನೂ ಹತ್ರ ಜುಮ್ ಅಂತ ಇದೆ. Such a beautiful welcome it is. ನನ್ನ ಒಂದು ಹೆಮ್ಮೆ, ನನ್ನ ಒಂದು ಸೌಭಾಗ್ಯ ಅಂತ ಅನ್ಕೊಳ್ತೀನಿ.
It's my pleasure, sir. It's my pleasure.
Thank you so much for welcoming me to your channel. ನನ್ನ thank you. ಸ್ವಲ್ಪ emotional ಆದೆ ನಾನು actually.
I'm very much, very much glad, sir.
It is
I'm very much glad to meet you, actually. So, even ಇಷ್ಟು ಬ್ಯುಸಿ ಸ್ಕೆಡ್ಯೂಲಲ್ಲಿ the time ಮಾಡಿಕೊಂಡು you respect every one, ಎಲ್ರಿಗೂ ಅವ್ರದ್ದೇ ಆದಂಥ ಟೈಮ್ ಕೊಟ್ಟು ನಿಮ್ಮ ಬಗ್ಗೆ ಮಾತಾಡೋದಕ್ಕಾಗಲಿ ನಿಮ್ಮನ್ನ ಇಂಟರ್ವ್ಯೂ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತೀರಲ್ಲ, we are happy and thank you so much, sir.
thank you ma'am.
Usually ಈ ಫಿಟ್ ಅಂಡ್ ಫೈನ್ ಕಾನ್ಸೆಪ್ಟಲ್ಲಿ ನಾವು ಏನು ಮಾಡ್ತೀವಿ ಅಂದರೆ, ನಿಮಗೆ ಈವರೆಗೂ ನೋಡಿ ಇಂಟರ್ವ್ಯೂ ಬಗ್ಗೆ ನೀವು ಒಂದು ಕ್ವೆಶನ್ ಕೂಡ ಮಾಡಲಿಲ್ಲ, ಡೈರೆಕ್ಟಾಗಿ ನಮ್ಮನ್ನು ಕರೆದ್ರಿ, ಇವತ್ತು ಇಲ್ಲಿ ನಿಂತಿದ್ದೀವಿ and I'm so happy. And ಆ ಎಕ್ಸೈಟ್ಮೆಂಟ್ ನನಗೂ ಕೂಡ ಇದೆ, ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ ಎಕ್ಸೈಟ್ಮೆಂಟ್. ಆ್ಯಕ್ಚುಲಿ ನಿಮ್ಮ ಜರ್ನಿ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋ ತುಂಬಾ ಇಂಟ್ರೆಸ್ಟ್ ಇದೆ ನನಗೂ, ನನ್ನ ಜೊತೆಗೆ ಬಹಳ ಜನಕ್ಕಿದೆ. ಆ್ಯಕ್ಚುಲಿ ಈಗ ಎಷ್ಟೋ ಜನ ನಿಮ್ಮ ಬಗ್ಗೆ ತಿಳ್ಕೊಳ್ಳೋಕ್ಕೆ ಸರ್ಚ್ ಮಾಡಿದ್ದಾರೆ, ಟ್ರೈ ಮಾಡಿದ್ದಾರೆ, ತಿಳ್ಕೊಂಡಿರ್ತಾರೆ, ಇನ್ಸ್ಟಾದಲ್ಲಿ ನೋಡಿರ್ತಾರೆ, ಒಂದಷ್ಟು ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತಾರೆ. And really I want to know, ನೀವು ನಿಮ್ಮ 45ರ ವಯಸ್ಸಲ್ಲಿ ಸಿನಿಮಾಗೆ ಎಂಟ್ರಿ ಕೊಡ್ತೀರಿ. It is late, actually late, but ಎಂಥ ಎಂಟ್ರಿ ಅಂದರೆ ಇವತ್ತಿಗೂ.
Ma'am, ಇವಕ್ಕೆಲ್ಲ ಆ್ಯಕ್ಚುಲಿ ಸ್ಪೀಕಿಂಗ್ ಬೋಮನ್ ಇರಾನಿ ಸರ್, ನಾವು ಫಸ್ಟ್ ಟೈಮ್ ಅವ್ರನ್ನ ಮುನ್ನಾಬಾಯ್ MBBS ಅಲ್ಲಿ ನೋಡಿದಾಗ I think he was 45 plus.
ಹಾಂ ಹ್ಞೂ ಹ್ಞೂ
That was when ನನಗೆ ಅನಿಸಿದ್ದು ನಿಜವಾಗ್ಲೂ it's never too late ಅಲ್ವಾ, because ಅವರು ಬಂದಾಗ the impact ಅದು ಇದ್ದಿದ್ದ ಆ ಸಿನಿಮಾಗೆ, ಅವ್ರ ಕ್ಯಾರೆಕ್ಟ್ರಿಗೆ.
Correct.
So actually it's never too late ಅಲ್ಲ ಅಂದ್ಬಿಟ್ಟು ನನ್ನ ಒಂದು, I miss him so much. ನಮ್ಮ ಚಿರು ಹತ್ರ ಕೂತ್ಕೊಂಡು ಒಂದು ಸಾಯಂಕಾಲ ಇದನ್ನೇ ಹೇಳ್ತಿದ್ದೆ, ಚಿರು ನನ್ಗೆ ಇಷ್ಟು ವಯಸ್ಸಾಯಿತು, ಮಾಡ್ಬೋದು ಅನ್ಸುತ್ತಾ ಅಂತ.
<laughs>
ಸೊ ಅಲ್ಲಿಂದ.
ಇಲ್ಲ ಸರ್, ನಿಜವಾಗ್ಲೂ ಅದು ಇವತ್ತಿಗೂ ನಮಗೆ ಹೆಮ್ಮೆ ಅನಿಸುತ್ತೆ ಪ್ರತಿ ವರ್ಡ್ ನಿಮ್ಮ ಬಗ್ಗೆ ಮಾತಾಡುವಾಗ. I feel so proud. So actually sir, ನೀವು ಆ ವಯಸ್ಸಲ್ಲಿ KGFಗೆ ಎಂಟ್ರಿ ಆಗೋದಕ್ಕೂ ಮುನ್ನ ನಿಮ್ಮ ಜರ್ನಿ ಆಗಿತ್ತು, ಒಂದು ಶಾರ್ಟ್ ಆಗಿ ಸ್ವೀಟ್ ಆಗಿ ನಿಮ್ಮ ಬಗ್ಗೆ ನಮಗೆ ಹೇಳೋದಾದ್ರೆ, business man become man, actor, good actor, rich actor ಇವತ್ತು. Please tell me about you.
Oh my God ma'am, ತುಂಬ ಆ್ಯಕ್ಚುಲಿ ನನ್ನ ಬಗ್ಗೆ ನೀವು ನಿಜವಾಗ್ಲೂ ಓದಿದ್ದೀರಾ. I am so glad. It gives me such a ತುಂಬ ಒಂದು ಖುಷಿ ಆಗುತ್ತೆ. ಎಸ್, ನಂದು ಬಿಸ್ನೆಸ್ ಬ್ಯಾಕ್ಗ್ರೌಂಡು, ನಾನು ಕ್ಲಬ್ ಕಾಂಟ್ರಾಕ್ಟರ್ ನಾನು.
Yes.
ಸೊ ನಾನು KSCA, Century Club, Cosmo Club ಅಲ್ಲೆಲ್ಲ ಕ್ಯಾಂಟೀನು, ಬಾರ್ ನಡೆಸ್ತಾ ಇದ್ದವನು. ಹಿಂಗೆ ನಮ್ಮ ಚಿರು ಹತ್ರ ಮಾತಾಡಿ ನಮ್ಮ ಪನಗ ಸರ್ಗೆ ಇಂಟ್ರಡ್ಯೂಸ್ ಮಾಡಿ, ಪನಗ ಸರ್ ನಮ್ಮ ಭುವನ್ ಅವ್ರಿಗೆ ಪರಿಚಯ ಮಾಡಿಕೊಟ್ರು. ಭುವನ್ ಅವರು ಒಂದು ಮ್ಯಾಜಿಕಲ್ ಫೋಟೋ ಶೂಟ್ ಮಾಡಿದ್ರು. ಸೊ ಅದನ್ನ ನಂದು, I don't know, ನಾವು ಮೀಟ್ ಮಾಡ್ತಾ ಇದ್ದಂಗೆ ಕನೆಕ್ಟ್ ಆದ್ವಿ. Then he said, ಗುರುಗಳೇ ನಿಮ್ಮ ಫೋಟೋ ತೋರಿಸ್ತೀನಿ ಪ್ರಶಾಂತ್ ಸರ್ಗೆ, I don't know, ಇಷ್ಟ ಆದರೆ ನೋಡೋಣ ಅಂತ. ಪ್ರಶಾಂತ್ ಸರ್ ನೋಡಿದ್ರು, ಕರೆದ್ರು, ಅವ್ರು ಒಂದು ಎರಡು ಮೂರು ಮಾತಾಡಿದ್ರು. Then he said, you have to attend my workshops. I said, ಖಂಡಿತವಾಗ್ಲು sir. Then ಒಂದು ಸ್ಮಾಲ್ ಆಡಿಷನ್ ಇಟ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟ್ ಡೇ ನಾನು ಹೋದಾಗ ನಡುಕ್ತಾ ಇದ್ದೀನಿ. He said, sir ನೀವು ಪ್ರತಿಯೊಂದಕ್ಕೂ ತಲೆ ಅಲ್ಲಾಡ್ಸೋದು ನಿಲ್ಲಿಸಿ. ಆಯಿತು ಸರ್. ಒಂಚೂರು ಕೋಪ ತೋರಿಸಿ ಅಂತ.
Okay.
So ಕೋಪ ಹಿಂಗೆ ತೋರಿಸೋದು ಅಂತ ಅಂದ್ಕೊಂಡು ನಾನು ಮೂಗಗಲ್ಸ್ದೆ, ಕೈ ಹಿಂಗಂದೆ, ನಡುಗ್ದೆ, ವೈಬ್ರೇಟ್ ಆದೆ. ನೋಡಿದ್ರು, ಏನು ಮಾಡ್ತಾ ಇದ್ದೀರಾ ಸರ್? ಸರ್ ಕೋಪ ತೋರಿಸ್ತಾ ಇದ್ದೀನಿ.
<laughs>
ಯಾರು Sir ಇದು ಕೋಪ?
Okay.
ಇದನ್ನ ಉಬ್ನ ಒಂದು ಸೇರಿಸಿ ಒಂಚೂರು ಇಂಟೆನ್ಸ್ ಆಗಿ ನೋಡಿ ಅಂದರು.
Okay. ಹಾ.
ಅದನ್ನ ಹಿಂಗೆ ನೋಡಿದೆ. ಸರ್ ಇದು ಬಿಸಿಲು ಸರ್, ಇದು ಜಾಸ್ತಿ ಬಿಸಿಲಾದ್ರೆ ಮಾಡೋದು, ಕೋಪ ಅಲ್ಲ ಸರ್. ನಂಗೆ ಆ್ಯಕ್ಟಿಂಗ್ ಗೊತ್ತಿಲ್ಲ ಸರ್. ಸರ್ ಅದು ನೀವು ಹೇಳೋದು ಬೇಕಾಗಿಲ್ಲ, it's evident ನಿಮ್ಗೆ ಏನೂ ಗೊತ್ತಿಲ್ಲ ಸರ್ ಆ್ಯಕ್ಟಿಂಗ್. ಸೊ ನಾನಿದ್ದೀನಿ, all that I want you to do is come here, ವರ್ಕ್ಶಾಪಿಗೆ ಬರಬೇಕು, ಬಿಸ್ನೆಸ್ ಬಿಟ್ಟು ಬರಬೇಕು, ಆಗುತ್ತಾ? ಬರ್ತೀನಿ ಸರ್. ಸೊ 2015ಇಂದ ರಾಮ್, ಗರುಡ ರಾಮ್ ಆಗಲಿ, ವಿನಯ್ ಆಗಲಿ, ನಮ್ಮ ಲಕ್ಕಿ ಸರ್ ಆಗಲಿ, ಇನಾಯತ್ ಖಲೀಲ್ ಮಾಡಿದ್ದವ್ರು ಅವರಾಗಲಿ, ನಮ್ಮ ಬಾಲಕೃಷ್ಣ ಸರ್, ನಾವು ದಿನಾ ಸ್ಕೂಲ್ಗೆ ಹೋದಾಗ 10 ಗಂಟೆಗೆ ಹೋಗೋದು KGF ಆಫೀಸ್ಗೆ.
Okay.
So 1.5 years workshop and ಅವ್ರು ಹೇಳ್ದಂಗೆ ಯಾರ್ಯಾರ್ದು ಎಲ್ಲೆಲ್ಲಿ ಮೈನಸ್ ಪಾಯಿಂಟ್ ಇತ್ತು Without knowing, he worked on all those things. KGF ಆಯಿತು, Yash sir, the whole team was so supportive. ಅಲ್ಲಿಂದ ಬರೀ ಒಂಥರ ಕನಸು.
ಸಿನಿಮಾದ ಜರ್ನಿ ನಿಮ್ದು ಶುರುವಾಗುತ್ತೆ. ಬಟ್ ಈ ಸಿನಿಮಾ ಜರ್ನಿಗೂ ಬಿಫೋರ್ ಒಬ್ರು ಕ್ಲಬ್ ಕಾಂಟ್ರಾಕ್ಟರ್ ಆಗಿರ್ತಾರೆ. ಬೇಸಿಕಲಿ ನೀವು ಬ್ಯಾಂಗ್ಳೂರವ್ರು, ಇಲ್ಲೇ ಓದಿರ್ತೀರಿ. ಆ್ಯಂಡ್ ಅಲ್ಲಿ ಆ ಸಮಯ ಹೆಂಗಿತ್ತು ನಿಮಗೆ? ಒಂದು ಸರಿ ನೀವು ನಾನು ರೀಕಾಲ್ ಮಾಡ್ಕೋತೀನಿ, ಆ್ಯಕ್ಟರ್ ಅನ್ನೋದನ್ನ ಬಿಟ್ಟು ನನ್ನ ಬಿಫೋರ್ ಲೈಫ್ನ ನಾನು ನೆನ್ಪು ಮಾಡ್ಕೊಳ್ತೀನಿ ಅಂದರೆ ಹೆಂಗೆ ಹೇಳ್ತೀರಿ ಶಾರ್ಟಾಗಿ ನಮಗೆ ಹೇಳೋದಾದ್ರೆ?
It's beautiful, ma'am. ನಾನು I always been a protected child. ಅಪ್ಪ was a business man.
S.
So ಮೊದಲಿಂದಲೂ we been well, ಒಂಥರ ಚೆನ್ನಾಗೇ ಇದ್ವಿ. ಸೊ ಯಾವಾಗಲೂ ಒಂಥರ ಒಂದು ಮಗು ಥರನೇ ನಾನು ಹಂಗೆ ಕಾಪಾಡ್ಕೊಂಡೇ ಬಂದದ್ದು ನಾನು. ಸೊ ನಂಗೆ ಆ್ಯಕ್ಚುಲಿ ನಿಜ ಹೇಳಬೇಕು ಅಂದ್ರೆ ನನಗೆ ಕಷ್ಟ ಅವೆಲ್ಲ ನಾನು ನೋಡಿದ್ದೀನಿ ಅಂತ ಹೇಳಲಾರೆ, ಯಾಕೆ ನಂಗೆ ಗೊತ್ತಿಲ್ಲ ಹಂಗೇನು ಅಂತ. ಸ್ಮೂತಾಗೇ ಬಂದಿದ್ದು. ಬಟ್ then 2013 ನಮ್ಮ ತಂದೆ ಹೋಗ್ಬಿಟ್ರು. Then I got into active club contracting. ನಮ್ಮದು ಬೇರೆ ಇಂಡಸ್ಟ್ರಿ ನಾವು ಮೊದಲು.
Okay.
So we wound up that. ಅಪ್ಪ ನಾವು ಪ್ಯಾಕೇಜಿಂಗ್ ಯೂನಿಟ್.
ಯಾವ ಇಂಡಸ್ಟ್ರಿಲಿ ಇದ್ರಿ ಸರ್? ಓಕೆ.
ಇವಾಗ ನಾನು ಅಪಾರ್ಟ್ಮೆಂಟ್ಸ್ ಕಟ್ಸಿದ್ದೀನಿ.
ಹ್ಮ್ ಹ್ಮ್
ಅಲ್ಲೊಂದು ಇಂಡಸ್ಟ್ರಿ 1965 ಇಂದ ನಮ್ಮದೊಂದು ಫ್ಯಾಕ್ಟ್ರಿ ಅಪ್ಪಂದು.
Okay.
So 2013 I wound up, 2014 I wound up. Club ಇದಕ್ಕೆ ಬಂದೆ because I was interested. ಇವೆಲ್ಲ ಒಂದೊಂದು ಏನಂತಾರೆ ನಮ್ಮ ಒಂದು ರೂಪಿಸ್ಕೊಳ್ಳೋಕ್ಕೆ ಒಂದು ಜರ್ನಿ, ಒಂದು ಹಂತ. ಬಟ್ ಡೆಫಿನೆಟ್ಲಿ ಇವತ್ತು ನಾನು ಏನು ಮಾಡ್ತಾ ಇದ್ದೀನೋ ನನಗೆ ಮನ್ಸಾರೆ ತುಂಬ ಖುಷಿನೂ ಸಿಗುತ್ತೆ, ತೃಪ್ತಿ ಸಿಗುತ್ತೆ. Because any industry for that matter, especially hospitality industry, ನೀವು ಈ ಕ್ಲಬ್ಬು ಅವೆಲ್ಲ ನಿಮ್ದೆಲ್ಲರನ್ನೂ ಮೆಚ್ಚಕ್ಕಾಗೋದಿಲ್ಲ.
ಟ್ರೂ.
ಅದು ಹಿಂಸೆ.
Correct.
ಬೆಳಗ್ಗೆ ಎದ್ರೆ ಅವನು ಯಾರೋ ಬರೋದಿಲ್ಲ, ಇನ್ನೊಬ್ಬ ಇದು ಬರೋದಿಲ್ಲ.
ಹೌದು.
So you can't keep pleasing everybody at the end of the day. Here it is so much of love. ಎಷ್ಟು ಸಪೋರ್ಟ್, ನಿಮಗೆ ಫ್ಯಾನ್ ಬೇಸ್ ಇದೆ, ನಿಮಗೆ you are taken very good care, you are paid very well, you are respected. ಅಂದರೆ I mean this is like ಈ ಥರ ಒಂದು ಬಂದಾಗ ನಾನು ಪ್ರತಿಯೊಬ್ಬರಿಗೂ ಹೇಳ್ಕೊಂಡು ಬರೋದು, we have to be so grateful, thankful. ಇನ್ನೂ ಕಷ್ಟಪಡಬೇಕು, ಅದನ್ನ ಇನ್ನೂ ಎತ್ತರಕ್ಕೆ ತೊಗೊಂಡೋಗ್ಬೇಕು ಅನ್ನೋದು ನನ್ನ ಒಂದು ನಂಬಿಕೆ.
Very nice sir.
So yeah, this is beautiful.
Sir, actually ನೋಡಿ, ಫಿಟ್ನೆಸ್ ಅಂತ ಬಂದಾಗ ಡೆಫಿನೆಟ್ ಆಗಿ ನಿಮ್ಮ ನೋಡಿದ ತಕ್ಷಣ impressive, very impressive. And that in your age, ನಿಜವಾಗ್ಲೂ ಯಂಗ್ಸ್ಟರ್ಸು ಹುಡುಗರೆಲ್ಲ ನೋಡಿದರೆ ನಾಚ್ಕೊಳ್ಬೇಕು ಅಷ್ಟರ ಮಟ್ಟಿಗೆ you are maintaining. And but before ಅಂತ ಹೇಳಿದಾಗ, ಸಿನಿಮಾಗೆ ಎಂಟ್ರಿ ಆಗೋದಕ್ಕೂ ಮುನ್ನ ಸರ್, ಹ್ಯಾಡ್ ಅ ಡ್ರೀಮ್, ನಾನು ಆ್ಯಕ್ಟ್ ಮಾಡಬೇಕು, ಇಂಡಸ್ಟ್ರಿಗೆ ಬರಬೇಕು?
Of ತುಂಬ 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 ಅದು ಹೇಳ್ಕೊಳ್ಳೋಕೆ ಧೈರ್ಯ ಇರಲಿಲ್ಲ ನನಗೆ.
ಹೌದಾ?
ಯಾ, ಸಿಕ್ಕಾಪಟ್ಟೆ ಇಷ್ಟ. I always liked, ನಾನು ತುಂಬ ಸಿನಿಮಾಗಳು ನೋಡ್ತೀನಿ. So I always been fascinated by the negative characters. It's always, I mean, heroism ಯಾವಾಗಲೂ ಇಷ್ಟ, ಬಟ್ then The heroism is there only when your antagonist is strong.
Okay. Hmm hmm
So ಇವಾಗ ಶೋಲೆ ನೋಡಿದ್ದಾಗಲಿ, ನಮ್ಮ ಯಾವುದೇ ಒಂದು ಸಿನಿಮಾಲಿ ವಜ್ರಮುನಿ ಸರ್ ನನ್ನ ಆಲ್ ಟೈಮ್ ಫೇವ್ರೇಟ್ ನನಗೆ. ಅಂದರೆ ಆ ಗರ್ಜನೆ ಅದು ಕೇಳ್ತಾ ಇದ್ರೆ ಒಂಥರ ತುಂಬಾನೇ.
ಹೌದು.
ಬಟ್ ನನಗೆ ಒಂದು ನಾಲ್ಕು ಜನದ ಮುಂದೆ ನಿಂತ್ಕೊಂಡು ಮಾತಾಡೋಕ್ಕೂ ತುಂಬ ಭಯ ಆಗೋದು ಮೊದಲು.
ಹ್ಮ್ ಹ್ಮ್ ಹ್ಮ್
ಧೈರ್ಯ ಇರ್ತಾ ಇರಲಿಲ್ಲ. ಸೊ ಹೆಂಗೆ ಕೇಳೋದು ಅಂತ ಅದು ಒಳಗೆ ಉಳ್ಕೊಳ್ತಾ ಇತ್ತು. But yeah, <laughs> thanks to Prashanth sir, ಎಲ್ಲಾನು ಒಂದು ಚೆನ್ನಾಗಿ ಆಗಿದೆ ಈಗ.
ಆಗೆಲ್ಲ ಸ್ಕೂಲ್ ಡೇಸಲ್ಲೆಲ್ಲ ಏನಾದ್ರು ಆಕ್ಟ್ ಮಾಡೋದಕ್ಕೆ, ಡ್ರಾಮಾದಲ್ಲಿ ಪಾರ್ಟಿಸಿಪೇಟ್ ಮಾಡೋದು, ಸ್ಪೋರ್ಟ್ಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡೋದು, ಈ ಥರ ಎಲ್ಲ ಇರ್ತಾ ಇತ್ತು ಸರ್ ನಿಮ್ಗೆ?
Sports, yes ma'am. I was an active cricketer.
Okay.
ನಾನು ಕ್ರಿಕೆಟ್ ಆಡ್ತಾ ಇದ್ದೆ ಮೊದಲು. So yeah, sports, yeah.
ಹ್ಮ್.
Drama ಎಲ್ಲ ನನಗೆ ಅದೇ ಹೇಳ್ದಂಗೆ ನನಗೆ ಒಂದಿಬ್ರು ಮುಂದೆ ಮಾತಾಡೋಕ್ಕೆ ಭಯ ಆಗೋದು. ಸೊ ಸ್ಟೇಜ್ ಅಂದರೆ ಬರೀ ನಾನು ಬಾತ್ರೂಮಲ್ಲಿ ಕನ್ನಡಿ ಮುಂದೆ ಏನೋ ಮಾಡ್ಕೊಳ್ತಾ ಇದ್ದೆ.
ಸ್ಟೇಜ್ ಫಿಯರ್ ಇತ್ತು. ಓಕೆ ಓಕೆ
ಸೊ ನಾನು ಒಬ್ಬ ನೋಡ್ಕೊಳ್ಳೋ ಮಟ್ಟಿಗೆ ಮಾತ್ರ ಇರೋದು.
ಓಕೆ.
ಈ ಥರ ಒಂದು ದಿವಸ ಬರುತ್ತೆ ಅಂತ ನಾನು ಕನ್ಸು ಕಾಣಿರ್ಲಿಲ್ಲ. ಮನ್ಸಲ್ಲೆಲ್ಲೋ ಆಸೆ ಇದ್ರೂ ಅದು ನಿಜ ಆಗುತ್ತೆ ಅಂತ ಗೊತ್ತಿರಲಿಲ್ಲ.
ಗೊತ್ತಿರ್ಲಿಲ್ಲ. ಫೈನಲಿ ಡ್ರೀಮ್ ಕಮ್ ಟ್ರೂ ಅನ್ನೋ ಥರ ನಿಮ್ಮ ಕನಸು ನನ್ಸಾಗಿದೆ.
ಯಾ,
ಬಟ್ ಆ ಟೈಮಲ್ಲಿ ಸರ್, ಅಪ್ಪ ಅಮ್ಮನಿಗೆ ನೀವೆಷ್ಟು ಫೇವ್ರೇಟ್ ಆಗಿದ್ರಿ? ನಿಮ್ಗೆ ಅಕ್ಕ ಇದ್ದಾರೆ ಅಂತ.
ಅಕ್ಕ ಇದ್ದಾರೆ.
ಎಸ್.
ಯಾ,
ಸೊ ಹೆಂಗೆ ಅಕ್ಕ ತಮ್ಮ ಹೇಗೆ ಇರ್ತಿತ್ತು, ನಿಮ್ಮ ಬಾಂಧವ್ಯ ಹೇಗಿರ್ತು?
ಅಂದ್ರೆ ನಾನೇ ಅವ್ರಿಗೆ favourite ಅಂತ ಹೇಳ್ಕೊಳಕ್ ಇಷ್ಟಪಡ್ತೀನಿ.
How you are spending?
ಬಟ್ ನಮ್ಮಿಬ್ರು ಒಂದೇ ತರ ಬೆಳೆಸಿದ್ರು ಅವರು.
<laughs>
ಅಂದ್ರೆ ನನಗೂ ನಮ್ಮ ಅಕ್ಕಂಗೆ ಒಂದು 6 ವರ್ಷ ವ್ಯತ್ಯಾಸ.
Okay. ಹಾಂ.
ಬಟ್ ಇವತ್ತಿಗೂ ಪಕ್ಕ ಪಕ್ಕ ನಿಲ್ತ್ರೆ ನಾನೇ ದೊಡ್ಡವನ್ ಥರ ಕಾಣ್ತೀನಿ. ಬಟ್ ತುಂಬಾನೇ ತುಂಬ ಚೆನ್ನಾಗಿ ಬೆಳೆಸಿದ್ರು, ತುಂಬ ಒಂದು ಒಳ್ಳೆ ಎಜುಕೇಶನ್ ಕೊಟ್ಟರು, ತುಂಬ ಮಾರಲ್ಸ್ನ ಹೇಳ್ಕೊಟ್ರು.
ಹ್ಮ್.
ಸೊ ನನಗಿಲ್ಲೂ if you notice, ಇಲ್ಲೊಂದು I have a small tattoo.
Yes.
ಅದು ಹಿಂಗೆ ಓದಿದ್ರೆ it says family.
Oh yes.
When you read like this, it says forever.
ಹಾಂ.
So for me, family is very important.
Wow,
So that's why I have a tattoo as well, which says family forever.
very nice. <laughs> So ಹಾಗೆ, ಸೊ ಅಕ್ಕ ಅಪ್ಪ ಅಮ್ಮ ಎಲ್ರೂ ಆ ಟೈಮಲ್ಲೇ ನೀವಂದ್ರೆ ಒಂದು ಹೆಮ್ಮೆ ಅಂತ ಇದ್ದೇ ಇರುತ್ತೆ ಡೆಫಿನೆಟ್ ಆಗಿ.
<laughs>
ನಮ್ಮ ಮನೆ ಕಿಡ್ ಅಂದಾಗ ಎಲ್ರಿಗೂ ಇರುತ್ತೆ. ಬಟ್ ಇವತ್ತಿನ ಇದರಲ್ಲಿ ಸಿಚುವೇಶನ್ಸ್ ಅಲ್ಲಿ ಮನೆಯವ್ರಿಗೆ ಎಷ್ಟು ಪ್ರೌಡ್ ಫೀಲ್ ಆಗ್ತಾರೆ ಸರ್?
Oh God. ಅದು ಹೇಳಕ್ಕೆ ಕಷ್ಟ ಅದೊಂಥರ, Because hoarding ಹಾಕ್ಸಿಲ್ಲ ಅಷ್ಟೇ ಅಮ್ಮ ಎಲ್ಲೂ.
ಹೌದಾ? ಹಾ.
If it's left to her, ಎಲ್ಲ ಕಡೆನೂ ಬರ್ಸ್ಬಿಟ್ಬಿಟ್ರು ಅವ್ರು. ನನ್ನ ಮಗ ಇದು ಆ್ಯಂಡ್ ಅವರು ನನ್ನ ಹೆಂಡ್ತಿನೂ ಅಷ್ಟು. ಪಿಕ್ಚರ್ ಶುರು ಆದಾಗ ನಾವೆಲ್ಲರೂ ಆಚೆ ಹೋದಾಗ ಯಾರು ಫೋಟೋ ತಗೊಳ್ಳಿಲ್ಲ ಅಂತ ಅಂದ್ರೆ ನನಗೊಂದು ಸ್ವಲ್ಪ ಬೇಜಾರಾಗೋದು, ಯಾಕೆ ಇವ್ರು ಗುರ್ತಿಡಿತಾ ಇಲ್ಲ, ನಾನೇ ಅಲ್ವಾ ಅದು ಅಂತ.
ಹ್ಮ್ ಹ್ಮ್
ಬಟ್ ಅವಳು ಕರಿಯೋಳು, ಇವರೇ ಇವರೇ ಅದು, ಆ ಕಾರಲ್ಲಿ ಇಳಿತಾರಲ್ಲ ಇವರೇ ಅದು, ತಗೊಳ್ಳಿ ಅವ್ರ ಹತ್ರ ಫೋಟೋ ತಗೊಳ್ಳಿ.
<laughs> ಹಾ. ಹೌದಾ?
ಸೊ ಆ ಹೆಮ್ಮೆ ಎಲ್ಲರಿಗೂ, ಅಮ್ಮಂಗಾಗ್ಲಿ ಇವತ್ತಿಗೂ.
ನಿಜ ನಿಜ.
Now that ಐದು ಭಾಷೆಯಲ್ಲೇ I completed.
Hmm.
ಎಲ್ಲ ಭಾಷೆಲೂ ಒಳ್ಳೆ ಹೆಸರು ತೊಗೊಂಡಿದ್ದೀನಿ. ಆ್ಯಂಡ್ the recognition ನನಗೆಷ್ಟು ನನ್ನ ಮೇಲೆ ಖುಷಿ, ಪ್ರೈಡ್ ಇದೆಯೋ, ಅದಕ್ಕಿಂತ ಹೆಚ್ಚು ಮಟ್ಟಿಗೆ ನಮ್ಮ ತಾಯಿಗೆ, ನನ್ನ ಮಗನಿಗೆ, ನನ್ನ ವೈಫ್ಗೆ, ನಮ್ಮ ಅಕ್ಕ ಅವ್ರ ಫ್ಯಾಮಿಲಿಗೆಲ್ಲನೂ ಇದೆ.
ಹೌದು. ಓಕೆ, ಭಯ ಇತ್ತು ಚಿಕ್ಕಂದ್ರಲ್ಲಿ, ಅಷ್ಟು ಸ್ಟೇಜ್ ಫಿಯರ್ ಇತ್ತು ನನಗೆ ಅಂತ ಹೇಳಿದ್ರೆ. ಬಟ್ ಈ ಸ್ಕೂಲ್ ಡೇಸ್, ಕಾಲೇಜ್ ಡೇಸ್ ಅಂತ ಬಂದ್ರೆ ಸರ್, ಕಾಲೇಜಲ್ಲಿ ಮಾಡಿದ್ದು ಬ್ಯಾಂಗ್ಳೂರಲ್ಲೇನಾ ನೀವು?
ನಾನು ಫಸ್ಟ್ PU, second PUC ಅಳಕೆ, Sathya Saibaba institute.
Bangalore, ಹಾಂ, that side. Okay.
ತಿರ್ಗಾ ಡಿಗ್ರಿ ವಿಜಯ ಕಾಲೇಜ್.
Vijaya college. ನಿಮ್ಮ ಕಾಲೇಜ್ ಡೇಸ್ ಹೆಂಗಿತ್ತು? ನೀವು ಹೆಂಗೆ ರೌಡಿ ಥರ ಎಲ್ಲ ಇರ್ತಿತ್ತಾ, ಅಥವಾ ಒಂದು ಟೀಮ್ ಮಾಡ್ಕೊಳ್ಳೋದಿರ್ಬೋದು, ಅಥವಾ ಗ್ಯಾಂಗ್ ಎಲ್ಲ?
ನಾನು ಬರೀ ಆನ್ ಸ್ಕ್ರೀನ್ ಒಂದ್ ಸ್ವಲ್ಪ ರೌಡಿ, ಬಟ್ ನಿಜವಾದ ಜೀವನದಲ್ಲಿ ಪುಕ್ಲ ಒಂದ್ ಸ್ವಲ್ಪ. ಯಾರು ನೀವೇ ಇವಾಗ ಅಂತ ಅಂದ್ರೆ ಸಾರಿ ಮೇಡಮ್ ಅಂತ.
ಅಯ್ಯೋ.
ಸೊ ನನಗಷ್ಟು ಇದಿಲ್ಲ. But yeah, I was never a good student. I was okay. I mean, I was not a bad student as well.
Okay,
ಏನೇನು ತರಲೆ ಮಾಡಬೇಕೋ ವಿತ್ ಇನ್ our limitations ತರಲೇನು ಮಾಡಿಕೊಂಡು.
ಅವರೇಜ್ ಆಗಿ.
Yeah, I was an average as far as studies ಅಂದರೆ ಆವ್ರೇಜ್ ಸ್ಟೂಡೆಂಟ್, ಬಟ್ ತರಲೆಗಳು ಮಾಡಿದ್ದೀನಿ.
ರ್ಯಾಗಿಂಗ್ ಮಾಡಿದ್ದೀರಾ?
ರಾಗಿಂಗ್ ಅಂತ ಇಲ್ಲ, ಬಟ್ ಮಾಡಿದ್ದೀನಿ, ಅಷ್ಟು ಮಾಡಿಸ್ಕೊಂಡಿಲ್ಲ.
ಹೋಗ್ಲಿ ಸರ್, ಭಯ ಇತ್ತು ಅಂತ ಹೇಳಿದ್ರಿ. ಆಬ್ವಿಯಸ್ಲಿ ಕಾಲೇಜ್ ಡೇಸ್ ಅಂತ ಬಂದಾಗ ಒಂದು ಕ್ರಶು, ಲವ್ ಇಂಥದ್ದೆಲ್ಲ ಆಗಿರುತ್ತೆ. ಸೊ ಹೆಂಗೆ ನಿಮ್ಮ ಕ್ರಶ್, ಹೆಂಗೆ ನಿಮ್ಮ ಲವ್ ಹೆಂಗಿತ್ತು?
ಚೆನ್ನಾಗಿತ್ತು.
ಈ ವಿಷಯ ಬಂದಾಗ ಸ್ವಲ್ಪ ಆದ್ರೂ ಧೈರ್ಯ ಮಾಡಿ ಹಿಂಗ್ ಮುಂದೆ ಬರ್ತಾರೆ ನಮ್ ಗಂಡ್ಮಕ್ಳು, ಅದ್ ಗೊತ್ತಿದೆ. ಯಾಕಂದ್ರೆ ಹೆದರ್ಕೊಂಡು ಕೂತ್ಕೊಂಡ್ಬಿಟ್ರೆ ಹುಡುಗಿ ಸಿಗಲ್ವಲ್ಲ. ಸೊ ಹೆಂಗೆ ನಿಮ್ಮ ಫಸ್ಟ್ ಲವ್ ಬಗ್ಗೆ ಹೇಳಿ ನಮ್ಗೆ.
Yeah, first love is always first love.
S.
ಒಂಥರ it is ಅದು. It's been 25 years ನನ್ನ ಮದುವೆ ಆಗಿ, 27, ಯಾ. ಸೊ ಇವತ್ತಿಗೂ I still miss that first love. So yeah, ಅದು I always ಎಲ್ಲರೂ ಹೊಡೆಸ್ಕೋತೀನಿ ಹೇಳಿದಾಗೆಲ್ಲ, but still
ನೋಡಿ ಎಷ್ಟು blush ಆಗ್ತಿದ್ದಾರೆ sir.
it was pure. I mean, it was pure. I mean, that's all I can say.
First love. Yes, I can see <laughs> ನಿಮ್ಮ ಐಸಲ್ಲಿ, ನಿಮ್ಮ ಫೇಸಲ್ಲಿ ಆ ಬ್ಲಶ್ನೆಸ್ ಎಲ್ಲ ನೋಡ್ತಾ ಇದ್ದೀನಿ.